ಅಮೆರಿಕಾದಲ್ಲಿ ನಾಳೆ ಶಿವಣ್ಣಗೆ ಸರ್ಜರಿ ಮಾಡಲಾಗುತ್ತೆ. ಇಡೀ ದಿನ ಹೋಮ ಹವನ ಮಾಡಿಸಿದ ಗೋವಿಂದಣ್ಣ. ಅಮೆರಿಕಾದಲ್ಲಿ ನಾಳೆ ಶಿವಣ್ಣಗೆ ಸರ್ಜರಿ ಮಾಡಲಾಗುತ್ತಿದ್ದು, ಸರ್ಜರಿ ಫಲಿಸಲು ವಿಶೇಷ ಪೂಜೆ ಮತ್ತು ಹೋಮಗಳನ್ನು ಮಾಡಿಸುತ್ತಿದ್ದಾರೆ. 32 ವರ್ಷಗಳಿಂದ ಶಿವಣ್ಣ ಕಾರ್ ಡ್ರೈವರ್ ಆಗಿರೋ ಗೋವಿಂದಣ್ಣ ಸರ್ಜರಿ ಫಲಿಸಲು ವಿಶೇಷ ಪೂಜೆ ಮತ್ತು ಹೋಮಗಳನ್ನು ಮಾಡಿಸಿದ್ದಾರೆ. ಮಲ್ಲೇಶ್ವರಂನಲ್ಲಿರೋ ಕಾಡು ಮಲ್ಲೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಮಾಡಿಸಲಾಗಿದೆ. ಶಿವಣ್ಣನ ಮನೆಯಲ್ಲಿ ಪೂಜೆ ಮಾಡುವ ಗಂಗಾಧರ ಸ್ವಾಮಿಗಳಿಂದ ಹೋಮ ಮಾಡಿಸಿದ್ದಾರೆ. ಗೋವಿಂದಣ್ಣ ದಂಪತಿಯಿಂದ ವಿಶೇಷ ಪೂಜೆಗಳು ಮತ್ತು ಹೋಮಗಳು ನಡೆದವು. ಇಂದು ಇಡೀ ದಿನ ಹೋಮಗಳನ್ನು ಮಾಡಿಸಿದ ಗೋವಿಂದಣ್ಣ ಗಣಪತಿ ಪೂಜೆ ಮತ್ತು ಹೋಮ, ಗುರು ಪ್ರಾರ್ಥನೆ, ಸಂಕಲ್ಪ, ನವಗ್ರಹ ಪೂಜೆಯನ್ನ ಮಾಡಿಸಲಾಯಿತು. ಮೃತ್ಯುಂಜಯ ಪೂಜೆ ಮತ್ತು ಹೋಮ, ಸುದರ್ಶನ ಪೂಜೆ ಮತ್ತು ಹೋಮ ಮಾಡಿಸಿರೋ ಗೋವಿಂದಣ್ಣ. ಅಮೆರಿಕಾದಲ್ಲಿ ನಾಳೆ ಶಿವಣ್ಣಗೆ ಸರ್ಜರಿ ಆಗಲಿದೆ. ಈಗಾಗಲೇ ಸರ್ಜರಿಗಾಗಿ ಅಮೆರಿಕ ತಲುಪಿರೋ shivarajkumar, hat-trick hero shivarajkumar ಅವರ ಸರ್ಜರಿ ಇದೆ ನಾಳೆ. ಸರ್ಜರಿ ಫಲಿಸಲು ಅವರ ಕಾರ್ ಡ್ರೈವರ್ 32 ವರ್ಷಗಳಿಂದ ಶಿವಣ್ಣನ ಕಾರ್ ಡ್ರೈವರ್ ಆಗಿರೋ ಗೋವಿಂದಣ್ಣ ವಿಶೇಷ ಪೂಜೆ ಮತ್ತು ಹೋಮಗಳನ್ನು ಮಾಡಿಸಿದ್ದಾರೆ. ನಗರದ ಮಲ್ಲೇಶ್ವರಂನಲ್ಲಿರೋ ಕಾಡು ಮಲ್ಲೇಶ್ವರ ದೇವಾಲಯದಲ್ಲಿ ಈ ಒಂದು ವಿಶೇಷ ಪೂಜೆಯನ್ನು ಮಾಡಿಸಿದ್ದು, ಶಿವಣ್ಣನ ಮನೆಯಲ್ಲಿ ಪೂಜೆ ಮಾಡುವ ಗಂಗಾಧರ ಸ್ವಾಮಿಗಳಿಂದಲೇ ಈ ಒಂದು ಹೋಮ ಹವನ ನಡೆದಿವೆ. ಗೋವಿಂದಣ್ಣ ದಂಪತಿಯಿಂದ ವಿಶೇಷ ಪೂಜೆಗಳು ಮತ್ತು ಹೋಮಗಳನ್ನು ಮಾಡಿಸಿದ್ದು, ಇಂದು ಇಡೀ ದಿನ ಹೋಮಗಳನ್ನು ಮಾಡಿಸಿದ್ದ ಗೋವಿಂದಣ್ಣ. shivarajkumar ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ಗೋವಿಂದಣ್ಣ ಅವರು ವಿಶೇಷ ಪೂಜೆ ಮತ್ತು ಹೋಮಗಳನ್ನು ಮಾಡಿಸಿದ್ದಾರೆ. 32 ವರ್ಷಗಳಿಂದ ಶಿವಣ್ಣನ ಕಾರ್ ಡ್ರೈವರ್ ಆಗಿದ್ದ ಗೋವಿಂದಣ್ಣ ಶಿವಣ್ಣನ ಮನೆಯಲ್ಲಿ ಪೂಜೆ ಮಾಡುವ ಗಂಗಾಧರ ಸ್ವಾಮಿಗಳಿಂದಲೇ ಹೋಮ ಹವನವನ್ನ ಮಾಡಿಸಲಾಗಿದೆ. ಗೋವಿಂದಣ್ಣ ದಂಪತಿಯಿಂದ ವಿಶೇಷ ಪೂಜೆಗಳು ಮತ್ತು ಹೋಮಗಳು. ಇಂದು ಇಡೀ ದಿನ ಹೋಮಗಳನ್ನು ಮಾಡಿಸಿದ ಗೋವಿಂದಣ್ಣ ಗಣಪತಿ ಪೂಜೆ ಮತ್ತು ಹೋಮ, ಗುರು ಪ್ರಾರ್ಥನೆ, ಸಂಕಲ್ಪ, ನವಗ್ರಹ ಪೂಜೆಯನ್ನು ಮಾಡಿಸಲಾಯಿತು. ಮೃತ್ಯುಂಜಯ ಪೂಜೆ ಮತ್ತು ಹೋಮ, ಸುದರ್ಶನ ಪೂಜೆ ಮತ್ತು ಹೋಮ ಮಾಡಿಸಿರೋ ಗೋವಿಂದಣ್ಣ ಗಣಪತಿ ಪೂಜೆ, ಹೋಮ, ಗುರು ಪ್ರಾರ್ಥನೆ, ಸಂಕಲ್ಪ, ನವಗ್ರಹ ಪೂಜೆಗಳನ್ನು ಮಾಡಿಸಲಾಗಿದೆ. ಅಮೆರಿಕಾದಲ್ಲಿ ನಾಳೆ ಶಿವಣ್ಣಗೆ ಸರ್ಜರಿ ಮಾಡಲಾಗುತ್ತೆ. ಇಡೀ ದಿನ ಹೋಮ ಹವನ ಮಾಡಿಸಿದ ಗೋವಿಂದಣ್ಣ. ಅಮೆರಿಕಾದಲ್ಲಿ ನಾಳೆ ಶಿವಣ್ಣಗೆ ಸರ್ಜರಿ ಮಾಡಲಾಗುತ್ತಿದ್ದು, ಸರ್ಜರಿ ಫಲಿಸಲು ವಿಶೇಷ ಪೂಜೆ ಮತ್ತು ಹೋಮಗಳನ್ನು ಮಾಡಿಸುತ್ತಿದ್ದಾರೆ. 32 ವರ್ಷಗಳಿಂದ ಶಿವಣ್ಣ ಕಾರ್ ಡ್ರೈವರ್ ಆಗಿರೋ ಗೋವಿಂದಣ್ಣ ಸರ್ಜರಿ ಫಲಿಸಲು ವಿಶೇಷ ಪೂಜೆ ಮತ್ತು ಹೋಮಗಳನ್ನು ಮಾಡಿಸಿದ್ದಾರೆ. ಮಲ್ಲೇಶ್ವರಂನಲ್ಲಿರೋ ಕಾಡು ಮಲ್ಲೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸಲಾಗಿದೆ. ಶಿವಣ್ಣನ ಮನೆಯಲ್ಲಿ ಪೂಜೆ ಮಾಡುವ ಗಂಗಾಧರ ಸ್ವಾಮಿಗಳಿಂದ ಹೋಮ ಮಾಡಿಸಿದ್ದಾರೆ.
ಗೋವಿಂದಣ್ಣ ದಂಪತಿಯಿಂದ ವಿಶೇಷ ಪೂಜೆಗಳು ಮತ್ತು ಹೋಮಗಳು ನಡೆದವು. ಇಂದು ಇಡೀ ದಿನ ಹೋಮಗಳನ್ನು ಮಾಡಿಸಿದ ಗೋವಿಂದಣ್ಣ ಗಣಪತಿ ಪೂಜೆ ಮತ್ತು ಹೋಮ, ಗುರು ಪ್ರಾರ್ಥನೆ, ಸಂಕಲ್ಪ, ನವಗ್ರಹ ಪೂಜೆಯನ್ನ ಮಾಡಿಸಲಾಯಿತು. ಮೃತ್ಯುಂಜಯ ಪೂಜೆ ಮತ್ತು ಹೋಮ, ಸುದರ್ಶನ ಪೂಜೆ ಮತ್ತು ಹೋಮ ಮಾಡಿಸಿರೋ ಗೋವಿಂದಣ್ಣ.
ನಮಸ್ಕಾರ.
ನಮಸ್ಕಾರಮ್ಮ.
ಇದು ಶಿವಣ್ಣ ಅವರಿಗೋಸ್ಕರ ಪೂಜೆ ಮಾಡಿಸ್ತಾ ಇರೋದು.
ಹೌದಮ್ಮ, ಹೌದಮ್ಮ. ಗಣಪತಿಯನ್ನು ಒಂದು ನವಗ್ರಹ ಮೃತ್ಯುಂಜಯ ಹೋಮ ಮಾಡಿದ್ದೀವಿ. ಆರೋಗ್ಯಕ್ಕೆ ಬಂದು ಮೃತ್ಯುಂಜಯ 108 ಸತಿ ಜಪ ಮಾಡಿ ಹೋಮ ಮಾಡಿದ್ದೀವಿ.
ಹಾಂ. ಹಾಂ.
ಅವನ ನಕ್ಷತ್ರ ಶಾಂತಿ ಮಾಡಿದ್ದೀವಿ.
ಹ್ಞೂ.
ಅವ್ರ ಮನೆ ದೇವರು ವೆಂಕಟಾಚಲಪತಿ, ವೆಂಕಟಾಚಲಪತಿ ಹೋಮನೂ ಮಾಡಿದ್ದೀವಿ. ಇಷ್ಟು ಶಾಂತಿ ಮಾಡಿದ್ದೀವಮ್ಮ.
ಅಂದರೆ ಅದೇ ಆರೋಗ್ಯ ಸಮಸ್ಯೆ ಇದೆ, ಬೇಗ ಹುಷಾರಾಗಿ ಬರಲಿ.
ಹೌದು ಹೌದು ಹೌದು, ಬೇಗ ಹುಷಾರಾಗಲಿ ಅಂತ ನಾವು ಬೇಡ್ಕೊಂಡಿರೋದಮ್ಮ.
ನೀವು ಶಿವಣ್ಣ ಅವರಿಗೆ ಮುಂಚೆಯಿಂದನೂ ಪರಿಚಯ?
ಹೌದು, ಮುಂಚೆಯಿಂದ ಅವ್ರ ಮನೆಗೆಲ್ಲ ನಾನೇ ಹೋಮಕ್ಕೆಲ್ಲ ಹೋಗೋದು ನಾನೇಮ್ಮ. ಹೌದು, ಸುಮಾರು ಒಂದು 15 ವರ್ಷ ಮೇಲೆ ಆಯ್ತಮ್ಮ.
ಎಷ್ಟು ವರ್ಷದಿಂದ ಪರಿಚಯ ಸರ್?
ಹೌದು
ಅಲ್ಲಿ ಇವರೇ ಮಾಡೋದು.
ಅಂದರೆ ಅವ್ರ ಮನೆ ಎಲ್ಲ ಹಬ್ಬಗಳು ಏನೇ ಪೂಜೆ ಇದ್ರೂ ಹೋಗ್ತೀರಾ?
ಹೌದಾ. ಪೂಜೆಗಳಿಗೆ ಅಯ್ಯಪ್ಪ ಮಾಲೆ ಹಾಕ್ದಾಗೆಲ್ಲ ನಾನು ಪೂಜೆ ಮಾಡಿದ್ದೀನಿ. ಮನೆ ಗೃಹ ಪ್ರವೇಶ ನಾನೇ ಮಾಡಿದ್ದು ಅವ್ರ ಮನೆ ನಾಗವಾರಲ್ಲಿ.
ಹಾಂ.
ವರ್ಷ ವರ್ಷ ಪೂಜೆ
ವರ್ಷ ನಾವೇನಮ್ಮ.
ಪೂಜೆ ಬಗ್ಗೆ ಹೇಳ್ತೀರಾ ಸರ್ ಏನಾದ್ರು?
ಗಣಪತಿ ಫಸ್ಟ್ ಗಣಪತಿ ಪೂಜೆ ಮಾಡ್ತೀವಮ್ಮ. ಶುಭ ಕಾರ್ಯಕ್ಕೆಲ್ಲ ಗಣಪತಿ, ನವಗ್ರಹ, ಯಾವುದೇ ಗ್ರಹಗಳು ಇದೆ ಅಂದರೆ ಅದು ಕಾಪಾಡೋಕ್ಕೆ ನವಗ್ರಹಗಳಿರುತ್ತೆ.
ಹಾಂ. ಹ್ಞೂ.
ಅದು ನವಗ್ರಹ ಶಾಂತಿ ಮಾಡಿದ್ದೀವಿ. ಒಂದೊಂದು ಗ್ರಹಗಳು ಇದೆ.
ಹ್ಞೂ.
ಪ್ರಧಾನ ಕಲಶ ಬಂದು ಮೃತ್ಯುಂಜಯ ಇಟ್ಟಿದ್ವಿ.
ಹ್ಞೂ.
ಆರೋಗ್ಯಕ್ಕೆ ಬಂದು ಮೃತ್ಯುಂಜಯ, ಗಣಪತಿ ನವಗ್ರಹ ಮೃತ್ಯುಂಜಯ ಮಾಡಿ ಅವ್ರ ನಕ್ಷತ್ರ ಶಾಂತಿ ಮಾಡಿದ್ವಿ.
ಹ್ಞೂ.
ಅವ್ರ ನಕ್ಷತ್ರ ಇದೆಯಲ್ಲ, ಅದನ್ನ ಶಾಂತಿ ಮಾಡಿ ಹೋಮ ಮಾಡಿದ್ವಿ.
ಹ್ಞೂ. ಹ್ಞೂ.
ಆಮೇಲೆ ಮನೆ ದೇವರು ಶಾಂತಿ ಮಾಡಿದ್ರೆ ತುಂಬ ಇದಾಗುತ್ತೆ ಅಂತ ಒಂದು ಶಾಸ್ತ್ರ ಇದೆ, ಅದು ಮಾಡಿದ್ದೀವಮ್ಮ.
ಈ ಮೊದಲು ಕೂಡ ಏನಾದ್ರು ಪೂಜೆ ಮಾಡಿ ಪ್ರಸಾದ ಎಲ್ಲ ಶಿವಣ್ಣ ಅವ್ರಿಗೆ ತಗೊಂಡೋಗಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಮ್ಮ. ತಲುಪ್ಸೋಕ್ಕಾಗುತ್ತೆ ನೋಡೋಣ, ನಾವು ಪ್ರಯತ್ನ ಬೀಳ್ತೀವಿ.
ಹಾಂ.
ರಕ್ಷೆ ಇದೆಯಲ್ಲ, ಹೋಮ ಮಾಡಿದ ರಕ್ಷೆ ಇದೆ, ಅದು ರಕ್ಷೆ ಇಟ್ಕೊಂಡು ಕಳಿಸಿದ್ದೀವಿ.
ಹಾಂ.
ನೋಡೋಣ, ಆಗುತ್ತೆ, ಟ್ರೈ ಮಾಡೋಣ.
ಇಲ್ಲಿ ಪೂಜೆದು ಪ್ರಸಾದ ಏನಾದ್ರು ಕಳ್ಸೋ ಅಂತ?
ಏನಮ್ಮ ಕಳ್ಸಿ ಅದೇ ಅಮ್ಮ ರಕ್ಷೆ ಅಮ್ಮ, ಹೋಮ ಮಾಡಿದ ರಕ್ಷೆ ಮೇಯ್ನ್ ಇರೋದೇ ಹೋಮಕ್ಕೆ ರಕ್ಷೆ.
ಇದೇ ಮೇನ್.
ಹಾಂ.
ಅದನ್ನು ಕಳ್ಸೋಣ, ಟ್ರೈ ಮಾಡ್ತೀವಿ, ನೋಡೋಣಮ್ಮ. ಹಾಂ,
ಈ ಮೊದಲು ಕೂಡ ಪೂಜೆ ಮಾಡಿ ಏನಾದ್ರು ಶಿವಣ್ಣ ಅವ್ರಿಗೆ ಪ್ರಸಾದ ಆ ಥರ ಎಲ್ಲ ಕೊಟ್ಟು ಮಾಡಿ?
ಕೊಟ್ಟಿದ್ದೀವಿ. ಓ ಕೊಟ್ಟಿದ್ದೀವಮ್ಮ.
ಹೌದಾ?
ಹ್ಞೂ,
ಅದೇ ಈಗ ಹುಷಾರಿಲ್ಲ ಅಂತ ಆದಮೇಲೆ ಸೊ ಇದೇ
ಆದಮೇಲೆ ಇದಾದಮೇಲೆ ಇವಾಗಲೇ ಮಾಡಿದ್ದಮ್ಮ, ಇವಾಗಲೇ ಮಾಡಿದ್ದಮ್ಮ.
ಇವಾಗಲೇ ಪೂಜೆ ಮಾಡ್ತಾ ಇರೋದಾ?
ಹೌದು, ಮಾಡಬೇಕಂತ ನಾವೇ ನಮ್ಮ ಮನ್ಸಿಗೆ ಬಂದಿದೆ, ಮಾಡಿದ್ದೀವಿ.
ನಿಮ್ಮ ಅಭಿಮಾನ ಅಷ್ಟಿದೆ.
ಹೌದು, ಗ್ಯಾರಂಟಿ ಮಾ, 100% ಏನು ಡೌಟ್.
ಇವರು ವರ್ಷ ವರ್ಷವೂ ನಮ್ಮ
ಹಾಂ.
ವರ್ಷ ವರ್ಷ ಅವ್ರ ಮನೇಲಿ ನಾವು ಮಾಡೋದಮ್ಮ.
ಮನೆಗೆ ಯಾವಾಗಲೂ ಬರ್ತಾರೆ.
ಹೌದಮ್ಮ, ಆಗಲಿಮ್ಮ, ನಮಸ್ಕಾರಮ್ಮ.
ಅಣ್ಣವರು ಮೈಗೆ ಹುಷಾರಿಲ್ವಲ್ಲ, ಒಂದು ಗುಣ ಬರಲಿ ಅಂತ ಹೋಮ ಅಷ್ಟೆ.
ಹಾಂ. ಓಕೆ ಸರ್, ಅದೇ ನಿಮ್ಮ ಪರಿಚಯ, ನಿಮ್ಮ ಮತ್ತು ಶಿವಣ್ಣ ಅವ್ರ ಮಧ್ಯೆ ಇರೋ ಬಂಧದ.
ಅಲ್ಲ, ಅದೆಲ್ಲ ಇವತ್ತು ಬರೀ ಹೋಮ ಅಷ್ಟೆ. ಇಲ್ಲ, ಅದೆಲ್ಲ ಇಲ್ಲ, ನಾನು ಅವ್ರ ಹತ್ರ ಇರೋದ್ರಿಂದ ಮಾಡಿಸ್ಬೇಕು ಅನಿಸ್ತು.
ಅಲ್ಲ ಸರ್, ಅಂದರೆ ನಿಮಗೇನೋ ಅದು ಗೊತ್ತು. ಹಾಂ. ಅಲ್ಲ, ಎಷ್ಟು ವರ್ಷದಿಂದ ಶಿವಣ್ಣ ಅವ್ರ ಜೊತೆ?
ನಾನು 30 ವರ್ಷದಿಂದ ಆಯಿತು.
30 ವರ್ಷದಿಂದ ಜೊತೆ ಯಾವಾಗಲೂ ಸಿನಿಮಾ ಆಗಲಿ ಎಲ್ಲ ಟೈಮಲ್ಲೂ ಜೊತೇಲಿ ಇರ್ತೀರಾ?
ಹೌದೌದು.
ಅಂದರೆ ಅವ್ರಿಗೆ ಹುಷಾರಿಲ್ಲ ಅಂತ ನಿಮಗೆ ಯಾವಾಗಿಂದ ಗೊತ್ತಾಗಿದ್ದು ಅಂತ ಸರ್?
ಇಲ್ಲ, ಅದೆಲ್ಲ ಬೇಡ ಬಿಡಿ.
ಅದಾ? ಓಕೆ.
ಇಷ್ಟು ಹೋಮ ಮಾಡಿಸಿ ಅವ್ರು ಗುಣ ಬರಲಿ ಅಂತ ಹೋಮ ಅಷ್ಟೇ ನಾವು.
ಓಕೆ, ಸೊ ನೀವು ನಿಮ್ಮ ಇದರಿಂದ ಶಿವಣ್ಣ ಅವರು ಬೇಗ ಹುಷಾರಾಗಿ ಬರಲಿ ಅಂತ.
ಹೌದೌದು, ಅದೇ ಅದೇ ಮೇಯ್ನ್. ಹೌದೌದು ಮೇಡಮ್, ಹುಷಾರಾಗಿ ಬರಲಿ ಅಂತ.